ಗ್ರಾಮ ಪಂಚಾಯಿತಿ ಕಾಕತಿಯಲ್ಲಿ ಆಗುತ್ತಿರುವ ಕಸದ ತೊಟ್ಟಿ ಯಾವ ರೀತಿ ಇದೆ ಎಂದರೆ ಸ್ವಲ್ಪ ಗಮನಹರಿಸಿ. ಗ್ರಾಮ ಪಂಚಾಯಿತಿಯಲ್ಲಿ ಇರ್ತಕ್ಕಂಥ ಪಿ ಡಿ ಅವರೇ, ಕಾರ್ಯದರ್ಶಿಯವರೇ ಮತ್ತು ಆ ಗ್ರಾಮದ ಮುಖ್ಯ ನಿರ್ವಹಣೆಯನ್ನು ವಹಿಸುತ್ತಿರುವ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ, ಸ್ವಲ್ಪ ಗಮನ ಕೊಟ್ಟು ನೋಡಿ. ನಿಮ್ಮ ಗ್ರಾಮ ಯಾವ ರೀತಿ ಇದೆ ಎಂಬುದನ್ನು ನೀವೇ ನೋಡಿ ತಿಳಿದುಕೊಳ್ಳಿ. ನೀವು ಮಾಡ್ತಾ ಇರೋದು ಜನರಿಗೆ ರೋಗವನ್ನು ತರತಕ್ಕಂಥ ವ್ಯವಸ್ಥೆಯನ್ನು ನೀವು ತಾವು ಮಾಡ್ತಾ ಇದ್ದೀರಾ. ದಯಮಾಡಿ ನಿಮ್ಮ ಗ್ರಾಮವನ್ನು ಸ್ವಚ್ಛವಾಗಿ ಇಟ್ಟುಕೊಂಡರೆ ಎಷ್ಟು ಒಳ್ಳೆಯದು. ಅದು ಮಾಡ್ತಾ ಇಲ್ಲ ನೀವು. ಹಾಗಿದ್ದಲ್ಲಿ ನಿಮ್ಮ ಮನೆಯನ್ನು ಇದೇ ರೀತಿಯಾಗಿ ನೀವು ಮಾಡಿಕೊಂಡು ಇಟ್ಟಿದ್ದೀರಾ? ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ, ಹಾಗಿದ್ದಲ್ಲಿ ನಿಮ್ಮ ಕೆಲಸ ಇದೇನಾ? ದಯಮಾಡಿ ಜನರ ಆರೋಗ್ಯ ಬಗ್ಗೆ ಕಾಳಜಿ ಕೊಡಿ. ಇಲ್ಲ ಅಂತಾರೆ ರಾಜೀನಾಮೆ ಕೊಟ್ಟಾದರೂ ಹೋಗಿ. ಅಧಿಕಾರಿಗಳು ಮತ್ತು ಏನಂತಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರು, ದಯಮಾಡಿ ತಿಳಿದುಕೊಳ್ಳಿ. ಈ ರೀತಿ ಮಾಡುವುದರಿಂದ ಇದು ನಿಮ್ಮ ಗ್ರಾಮಕ್ಕೆ ಶ್ರೇಯಸ್ಸ ಅಥವಾ ನಿಮ್ಮ ಗ್ರಾಮವನ್ನೇ ಮಾದರಿಯ ಗ್ರಾಮವನ್ನಾಗಿ ಇದೇ ರೀತಿಯಾಗಿ ಮಾಡಿಕೊಳ್ಳುವಂಥ ಅಭಿಲಾಷೆ, ಮನೋಭಾವನೆ ತಮ್ಮಲ್ಲಿ ಇದ್ದರೆ ನಾವು ತಾವು ಇದೇ ರೀತಿಯಾಗಿ ಮಾಡಿಕೊಂಡು ಹೋಗಿ. ನಾವು ನಿಮಗೆ ಬೇಡ ಅಂತ ನಾವು ಹೇಳಲು ಯಾರು? ಹಾಗಿದ್ದಲ್ಲಿ ಇದನ್ನು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕಾ ಪಂಚಾಯಿತಿ ಅಧಿಕಾರಿಗಳು ನಿದ್ದೆಗೆ ಜಾರಿದ್ದೀರಾ? ದಯಮಾಡಿ ನೋಡಿ, ಆ ಗ್ರಾಮಕ್ಕೆ ಒಂದು ಸಲ ಭೇಟಿ ಕೊಡಿ. ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕಾ ಪಂಚಾಯಿತಿ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪಿ ಡಿ ಒ ಮತ್ತು ಕಾರ್ಯದರ್ಶಿಗಳು ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ನೀವು ದನ ಕಾಯಲಿಕ್ಕೆ ಹೋಗಿದ್ರು ಅತಿ ಉತ್ತಮ, ಅತಿ ಸೂಕ್ತ. ಈ ರೀತಿಯ ಗ್ರಾಮವನ್ನು ಹಾಳು ಮಾಡ್ತಾ ಇದ್ದರೆ ನೀವು ಏನು ಮಾಡ್ತಾ ಇದ್ದೀರಾ? ಮತ್ತು ಟ್ಯಾಕ್ಸ್ ತಗೋತೀರಾ, ಎಲ್ಲ ಮಾಡ್ತೀರಾ, ಗ್ರಾಮವನ್ನು ಹಾಳು ಮಾಡಲಿಕ್ಕೆ ನೀವು ಬಯಸುತ್ತಿದ್ದೀರಾ? ದಯಮಾಡಿ ಅರ್ಥ ಮಾಡಿಕೊಳ್ಳಿ. ಮುಂದಿನ ದಿನದಲ್ಲಿ ಸೂಕ್ತ ಕ್ರಮಕ್ಕಾಗಿ ನಾವು ಶಿಫಾರಸು ಮಾಡಲಾಗುವುದು ಅಂತ ಹೇಳ್ತಾ ಪ್ರೀತಮ್ ನ್ಯೂಸಿಗೆ ಪ್ರೀತಮ್ ನ್ಯೂಸ್ಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.